ಸರ್ವರಿಗೂ ಸ್ವಾಗತ ಸುಸ್ವಾಗತ. ವರಾಹ ರೂಪಂ ವಾಹಿನಿ ಮತ್ತು ನಾನೇ ಭಾರತ ತಂಡದ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಇಂದು ಶ್ರೀ ಕೃಪಾ ಕಲಾ ಬಳಗದವರು ಪ್ರಸ್ತುತಪಡಿಸಲಿದ್ದಾರೆ ಶ್ರೀ ಪಾದರಾಜರ ರಚನೆ ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಎಂಬ ದೇವರ ನಾಮವನ್ನು. ಶ್ರೀ ಕೃಪಾ ಕಲಾ ಬಳಗಕ್ಕೆ ಸ್ವಾಗತವನ್ನು ಕೋರುತ್ತೇವೆ.
ಶ್ರೀನಿವಾಸ. ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ, ನಾಲಿಗೆ ಮ್ಯಾಲೆ. ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ, ನಾಲಿಗೆ ಮ್ಯಾಲೆ. ಗಿಲು ಗೀಲು ಗಿಲು ಗಿಲು ಗೆಜ್ಜೆಯ ನಾದ ಹೊಡೆವ ಅಂದುಗೆ ರುಳಿ ಪೈ ಜಡವಿಟ್ಟ ಪುಟ್ಟ ಪಾದ ಸುರವರನುತ ಪಾದ. ಸರಸಿಜೋದ್ಭವನ ವದನ ನಿಲಯಳೆ, ಸರಸಿಜೋದ್ಭವನ ವದನ ನಿಲಯಳೆ, ಕರುಣದಿಂದ ಪರಿಪಾಲಿಸು ಮಾತೆ ನಲಿದಾಡೆ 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 ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ, ನಾಲಿಗೆ ಮ್ಯಾಲೆ. ನಸುನಾಗೆ ಮುಖವು ನಾಸಾಭರಣ ಎಸೆವ ಕಾಪೋಲ ಹೊಸ ಮುತ್ತಿನ ಚಡು ತುಂಬಿಟ್ಟ ಶ್ರವಣ ತಿಲಕವು ಹಸನ. ಶಶಿ ಸೂರ್ಯರ ಆಭರಣ ಶೋಭಿತಳೆ, ಶಶಿ ಸೂರ್ಯರ ಆಭರಣ ಶೋಭಿತಳೆ, ಕುಸುಮ ಮುಡಿದ ಜಗವುಳ್ಳವಳೆ ನಲಿದಾಡೆ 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 ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ, ನಾಲಿಗೆ ಮ್ಯಾಲೆ. ಶೃಂಗಾರವಾದ ಜಡೆ ಬಂಗಾರ ರಾಗೂಟಿ ಚೌರಿ ಹೊಂಗ್ಯಾದಿಗೆ ಗೊಂಡೆ ಮುತ್ತಿನ ಹಾರ ರಂಗು ಮನೋಹರ. ಮಂದಗಮನೆ ಅರವಿಂದ ನಯನ ಸಿರಿ, ಮಂದಗಮನೆ ಅರವಿಂದ ನಯನ ಸಿರಿ, ರಂಗವಿಟ್ಟ ವಿಠಲನ ತೋರೆ ಶುಭಾಂಗಿ ನಲಿದಾಡೆ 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 ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ ನಾಲಿಗೆ ಮ್ಯಾಲೆ. ಹರೇ ಶ್ರೀನಿವಾಸ ಹರೇ.
ಶ್ರೀ ಕೃಪಾ ಕಲಾ ಬಳಗಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ದೇವರ ನಾಮವನ್ನು ಪ್ರಸ್ತುತಪಡಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದೀರಾ ಅಂತ ತಿಳಿಸ್ತಾ, ಆ ಭಗವಂತ ನಿಮಗೆಲ್ಲರಿಗೂ ಕೂಡ ಆರೋಗ್ಯ, ಆಯಸ್ಸು, ಐಶ್ವರ್ಯ ಸಕಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ. ಹಾಗೆ ವೀಕ್ಷಕರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ತಾವೂ ಕೂಡ ಹಾಡಿರುವ ವಿಡಿಯೋವನ್ನು ನಮ್ಮ ವಾಹಿನಿಯ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿಕೊಡಬಹುದು. ನಾವು ನಮ್ಮ ವಾಹಿನಿಯಲ್ಲಿ ಪ್ರಸ್ತುತಪಡಿಸುತ್ತೇವೆ. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಶುಭವಾಗಲಿ ಸರ್ವರಿಗೂ.